ಕೈಲ್ ಪೊಳ್ದ್ ಹಬ್ಬದ ಆಚರಣೆಯ ಅಂಗವಾಗಿ ಚೆಟ್ಟಳ್ಳಿಯ ಶ್ರೀಮಂಗಲ ಭಗವತಿ ದೇವಾಲಯದಲ್ಲಿ ಕೈಲ್ ಪೊಳ್ದ್ ಧಾರೆ ಪೂಜೆ ನೆರವೇರಿತು. ಕ್ಷೇತ್ರಪಾಲಕ ನಾಗ ಗಣಪತಿಗೆ ಪೂಜೆ ಸಲ್ಲಿಸಿ ಶ್ರೀ ಭಗವತಿ ದೇವಿಗೆ ಪೂಜೆ ಸಲ್ಲಿಸಲಾಯಿತು. ಪ್ರತಿ ವರ್ಷ ಹಬ್ಬದ ಅಂಗವಾಗಿ ಪೂಜೆ ಸಲ್ಲಿಸುವ ಸಂಪ್ರದಾಯದಂತೆ ಈ ಬಾರಿ ಕೂಡ ಊರಿನವರ ಸಮ್ಮುಖದಲ್ಲಿ ಪೂಜೆ ಸಲ್ಲಿಸಲಾಗಿದೆ. ಒಳಿತನ್ನ ಮಾಡಲೆಂದು ಊರಿನ ಹಿರಿಯರಾದ ಬಟ್ಟೀರ ಕಾವೇರಪ್ಪ ಅವರು ಬೇಡಿಕೊಂಡರು. ಮಹಾ ಮಂಗಳಾರತಿಯ ಬಳಿಕ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನೆರವೇರಿತು.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಶ್ರೀ ಭಗವತಿ ನಮಃ. ಕರ್ಪೂರಮಂಗಳಾನೀರಾಜನ ಕಟ್ಟೆ ಕಟ್ಟಲೆ ಭಗವತಿಯ ಸಾನ್ನಿಧ್ಯದಲ್ಲಿ ನಾವು ಊರು ಹತ್ತು ಸೇರಿ ಪೂಜೆ ಮಾಡಿ ನಂತರ ದೇವಿಯ ಪ್ರಸಾದ ಸ್ವೀಕರಣೆ ಮಾಡಿಕೊಂಡು ನಂತರ
5-6 ದಿವಸ ಉಂಟು.
ಅದೇ ಪ್ರಕಾರ ಸಂಘ ಪೂರ್ವದಿಂದ ನಡೆಸಿಕೊಂಡು ಬಂದ ಸಂಪ್ರದಾಯ ಪ್ರಕಾರ ಕೈಹಿಲು ಮುಹೂರ್ತ ಹಬ್ಬದ ನಾಲ್ಕನೇ ದಿವಸ, ಐದನೇ ದಿವಸ,
6 ದಿವಸ.
5 ದಿವಸದ.
ಮೂರಕ್ಕೆ ಹಬ್ಬ.
ಮೂರಕ್ಕೆ ಹಬ್ಬ ಸೇರಿ.
ಮಾಘ ಇದು ಐದು.
ಮಹಾಗಣಪತಿ ಕ್ಷೇತ್ರಪಾಲ ಇಂಜಿತ್ತು ಸುಬ್ರಹ್ಮಣ್ಯ ಇತ್ತು ಕಾಪಾಡಂಡು ನಿಂತು ಗುತ್ತಪ್ಪ ಕಾವೇರಮ್ಮ ಇಂಜಿತ್ತು 50 ಕೊತ್ತು.
ಗುತ್ತಪ್ಪ ಕಾವೇರಮ್ಮ.
ಕಾವೇರಮ್ಮ.
ಇಡೀ ಊರಿಗೆ ನಲ್ಲದ ಮಾಡೋದು
ನಲ್ಲದ ಪ್ರತಿ ಒಂದಾಗು ನಲ್ಲದು ಮಾಡೋದು ನಿಂತು.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ.